ಅಪ್ಪವ್ರೆ ನಮಸ್ಕಾರ. ಈ ಒಂದು ಸ್ಥಿತಿಯಲ್ಲಿ ಮಾತಾಡ್ಸಕ್ ನಮಗೂ ಕಷ್ಟ ಆಗುತ್ತೆ, ನಮಗೂ ನೋವಾಗ್ತಿದೆ. ಯಾಕಂದ್ರೆ ಆ ಅಂದ್ರೆ ಇದು ನ್ಯಾಚುರಲ್ ಡೆತ್ ಅಲ್ಲ, ತುಂಬಾ ಹಿಂಸೆಯನ್ನ ಕೊಟ್ಟು ಕೊಲೆ ಮಾಡಿರುವಂತದ್ದು, ಸಹ ಹತ್ಯೆ ಮಾಡಿರುವಂತದ್ದು ನಿಮ್ಮ ಮಗಂದು. ಅಮಾಯಕ ಹುಡುಗ, ಎಲ್ರು ನಾವ್ ಅಕ್ಕಪಕ್ಕದವ್ರನ್ನೆಲ್ಲ ಮಾತಾಡ್ಸಿದ್ವಿ, ತುಂಬಾ ಒಳ್ಳೆ ಹುಡುಗ ಅಂತ ಅಂದ್ರು. ಅಂತವ್ರದ್ದು ಲೈಫ್ ಈಗ ಆಯ್ತು. ನಿಮ್ಮ ನಿಮ್ಗೂ ಕೂಡ ಸಮಾಜದಲ್ಲಿ ಒಂದು ಒಳ್ಳೆ ಗೌರವ ಘನತೆ ಇದೆ, ನಿಮ್ಮ ಮನೆಗೂ ಕೂಡ ಒಂದು ಘನತೆ ಗೌರವ ಇದೆ. ಸೊ ನಿಮ್ಮ ಮನೆಗೆ ಈಗ ಆಯ್ತು ಅನ್ನೋದು ನಮಗೂ ಕೂಡ ನೋವಿದೆ. ಆ, ಈ ಸಂದರ್ಭದಲ್ಲಿ ಏನ್ ಕೇಳ್ಬೇಕು ನಿಮ್ಗೆ ನಮ್ಗೆ ಗೊತ್ತಾಗ್ತಿಲ್ಲ, ಆದ್ರೂ ಸಮಾಜಕ್ಕೆ ಗೊತ್ತಾಗ್ಬೇಕು ಏನ್ ಆಗ್ತಿದೆ ಅಂತ, ಹಾಗಾಗಿ ಮಾತಾಡ್ಸ್ತಿದೀನಿ.
ನಾನು ಕೇಳೋದು ಇಷ್ಟೇನೆ, ನನ್ನ ಮಗ ಏನು ಮಾಡಿದಾನೋ ಇಲ್ಲೋ ನಮಗೂ ಗೊತ್ತಿಲ್ಲ, ತಿಳಿತ್ರೆ. ಆದರೆ ಅವರು ಈ ರೀತಿ ಮಾಡಿರೋದು, ಅನಾಹುತ ಮಾಡಿರೋದು ಬಹಳ ತಪ್ಪು ಮಾಡಿದ್ರು ಕೂಡ ಅವ್ರ ಕಾನೂನನ್ನು ಕೈ ತಗೊಂಡ್ಕೊಂಡು ಈ ರೀತಿ ಅಮಾನುಷವಾಗಿ ಆ ಬಾಡಿ ನೋಡಿದ್ರೆ ನನ್ನ ಕರುಳು ಕಿತ್ತು ಬರುತ್ತೆ. ಅವನು ಎಷ್ಟು ಎದೆ ಪುಡಿ ಪುಡಿ ಆಗಿದೆ, ತಲೆ ತೂತು ಬಿದ್ದಿದೆ, ಮರಗಕ್ಕೆ ಹೊಡೆದಾರೆ, ಬೆನ್ನು ಅಂದರೆ ಅವ್ರು ಹೆಂಗೆ ಅನುಭವಿಸಿರ್ಬೋದು, ಅದೇ ಕಣ್ಣು ಮುಂದೆ ಬರುತ್ತೆ ನನಗೆ ಪಿಕ್ಚರ್. ಅವನು ಎಷ್ಟು ಅನುಭವಿಸಿರ್ಬೋದು, ಎಷ್ಟು ಕೀರ್ಚಾಡಿರ್ಬೋದು, ಕೀರ್ಚಿ ಕೀರಾಡಿರ್ಬೋದು, ಒದ್ದಾಡಿರ್ಬೋದು, ಅವನು ಅವನು ಹೆಂಗೆ ಜೀವ ಬಿಟ್ಟಿರ್ಬೋದು ಅನ್ಸುತ್ತೆ ನನಗೆ. ನನಗೆ ಮಾನಸಿಕವಾಗಿ ಅದೇ ಚಿತ್ರ ಬರುತ್ತೆ. ಆದ್ದರಿಂದ ನಾವು ಕೇಳೋದು ಇಷ್ಟೇ, ಮಾಧ್ಯಮದ ಮುಖಾಂತರ ನನ್ನ ಮಗನ ಹತ್ಯೆ ಆದವ್ರಿಗೆ ಶಿಕ್ಷೆ ಆಗಬೇಕು, ಸರಿಯಾದ ನ್ಯಾಯಯುತವಾಗಿ ನ್ಯಾಯಯುತವಾಗಿ ಇದನ್ನ ಇದನ್ನ ಮಾಡ್ರಿ, ನೀವು ಪರಿಶೀಲನೆ ಮಾಡ್ರಿ, ತಪ್ಪಿತಸ್ಥರಿಗೆ ನ್ಯಾಯ ಶಿಕ್ಷೆ ಕೊಡ್ರಿ. ಅದರಿಂದ ನನ್ನ ಮಗನಿಗೆ ಆತ್ಮ ಶಾಂತಿ ಸಿಗುತ್ತೆ ಅಂತ ನಾನು ಕೇಳ್ಕೊಂತಿದ್ದೀನಿ. ಮತ್ತು ಈ ನನ್ನ ಮಗುವಿನ ಸಾವಿನ ಬಗ್ಗೆ ರಾಜ್ಯ, ರಾಷ್ಟ್ರ ಎಲ್ಲರೂ ಸ್ಪಂದಿಸ್ತಾ ಇದ್ದಾರೆ. ಅವರಿಗೆ ಈ ಮಾಧ್ಯಮದ ಮುಖಾಂತರ ಅವರಿಗೆ ನಾನು ಶರಣ ಶರಣಾರ್ಥಿ ಧನ್ಯವಾದಗಳು ಹೇಳಿಸ್ತೇನೆ. ನ್ಯಾಯ ಸಿಗೋವರೆಗೂ ತಮ್ಮ ಸಪೋರ್ಟ್ ನಮ್ಮ ಕಡೆ ಬೇಕು, ತಾವೆಲ್ಲ ನಮಗೆ ಇನ್ನೂ ಹೆಚ್ಚಿನ ನ್ಯಾಯ ಇರುವಂತೆ ಮಾಡ್ರಿ ಅಂತ ನಾನು ಕೇಳ್ಕೊಂತಿದ್ದೀನಿ.
ಹಾಗೆ ನಾವು ನಾವು ನೀವು ತಂದೆಯಾಗಿ ಯಾವ್ದೇ ಒಂದು ಮಗ ಮಕ್ಳು ತಪ್ಪು ಮಾಡಿದಾಗ ಹೊಡೆದು ಬುದ್ಧಿ ಹೇಳೋದು ಕಾಮನ್. ನಿಮ್ಮ ಮಗನ್ಗೆ ನೀವ್ ಯಾವತ್ತಾದ್ರೂ ಕೈ ಮಾಡಿದ್ರ? ನೋಡಿ, ಆ ರೀತಿಯಾಗಿ ಅವ್ರನ್ನ ಹೊಡೆದು ಕೊಲೆ ಮಾಡಿ ಸಾಯಿಸಿದ್ದಾರೆ, ಅವ್ರು ಆ ರೀತಿಯಾಗಿ ಹೊಡೆದಿದ್ದಾರೆ. ನಿಮ್ಮ ಮಗ ನೀವ್ ಯಾವ ರೀತಿ?
ನಮ್ಮ ಮಗ ಅಂದ್ರೆ ಅವನು ನಿಜವಾಗ್ಲೂ ಸರ್ ನಮಗೆ ನಮಗೆ ಆಧಾರ ಅವನು, ತಿಳಿದ್ರೆ. ಏನು ಏನು ಜ ಯಾವುದೇ ರೀತಿಯಿಂದನೂ ತೊಂದರೆ ಇರ್ತಿರ್ಲಿಲ್ಲ. ಅವನ ಪಾಡಿಗೆ ಡ್ಯೂಟಿಗೆ ಹೋಗೋನು, ಅವ್ರ ಅಜ್ಜಿಗೆ ಸೇವೆ ಮಾಡೋ, ತೊಂಬತ್ತೆಂಟು ವರ್ಷದ ಅಜ್ಜಿಗೆ ಸೇವೆ ಮಾಡೋನು. ಏನು ಮಾತ್ರೆ ಪಡಗಬೇಕಂದ್ರೆ ಅವನು ಮೆಡಿಕಲ್ ಸ್ಟೋರ್ನಿಂದ ಅವನಿಗೊಂದು ಸ್ವಲ್ಪ ಜ್ಞಾನ ಇತ್ತು. ಏನೋ ತಕ್ಷಣ ಏನಾದ್ರೆ ಏನೋ ಇಂಥ ತಾಳ್ರಿ ಕೊಡ್ರಿ ಅಂತ ತರ್ತಿದ್ದ, ಮಾಡ್ತಿದ್ದ. ಈಗ ನಮಗೆ ಆಧಾರ ಸ್ತಂಭನೇ ಇಲ್ಲ. ನಾ ಅದಕ್ಕಿಂತ ಹೆಚ್ಚಾಗಿ ಆ ನಮ್ಮ ಸೊಸೆ ಸಣ್ಣವಳು ವಯಸ್ಸಿನಲ್ಲಿ ಅವಳಿಗೆ ಯಾವ ರೀತಿ ಆಕಿ ನಾವು ಜೀವನ ಕೊಡಬೇಕು ಅನ್ನೋದನ್ನೇ ನನಗಂತೂ ದಿಗ್ಭ್ರಮೆ ಆಗಿಬಿಟ್ಟಿದೆ. ಅದೇ ಚಿಂತೆ ನನಗೆ. ಮಗ ಸತ್ತೋದ ನಿಜ, ಆದರೆ ಆ ಬದುಕಿದ ಜೀವಕ್ಕೆ ಯಾವ ರೀತಿ ನ್ಯಾಯ ಕೊಡಬೇಕು, ಅವಳ ಜೀವನ ಹೆಂಗೆ ಸಾಗಿಸ್ಬೇಕು? ಪ್ರೆಗ್ನೆಂಟ್ ಇದ್ದಾಳೆ, ಅವಳಿಗೆ ಏನು ಮಾಡ್ಬೇಕು ಅನ್ನೋದೇ ನನಗೆ.
ಅಂದ್ರೆ ಮುಂದೆ ಮನೆ ಜವಾಬ್ದಾರಿಯನ್ನ ತಗೊಳ್ಳೋರು ಯಾರು? ನಿಮ್ಮ ಮನೆಗೆ ನೋಡ್ಕೊಳ್ಳೋರು ಯಾರು?
ಯಾರು ಯಾರು ನಾವು ಇರೋ ತನಕ, ನಮ್ಮ ಜೀವ ಇರೋ ತನಕ ನಾವು ಅವಳ ಮಗಳನ್ನಾಗಿ ನಾ ಸಾಕಿಸ್ತೀನಿ.
ಯಾರ
ಆದ್ರೆ ಮಂದಿ ಹೆಂಗೋ ಏನೋ ಗೊತ್ತಿಲ್ಲ. ಆದರೂ ಕೂಡ ಏನು ಮಾಡ್ಬೇಕು ಅನ್ನೋದು ನಮ್ಗೆ ಯಾರೂ ಇಲ್ಲ, ಯಾರಿಗೂ ಗೊತ್ತಿಲ್ಲ. ನಾವು ವಯಸ್ಸಾಗಿದೆ, ನಮಗೂ ಶುಗರ್ ಪೇಷಂಟು ಇವೆಲ್ಲ ಇದ್ದರೂ ಕೂಡ ಇನ್ನೂ ಹೆಚ್ಚಿನ ನೋವು ನಮಗೆ ತಡ್ಕೊಳಕ್ಕಾಗೋದಿಲ್ಲ. ಏನು ಮಾಡಬೇಕು? ಇದಕ್ಕೆ ನ್ಯಾಯ ಸಿಕ್ಕರೆ ಸಾಕು ನನಗೆ, ಬೇರೆ ಏನಿಲ್ಲ.
ಅಲ್ಲ, ಹಾಗೆ ಇವಾಗ ಅವ್ರು ತಪ್ಪು ಮಾ ಅಂದ್ರೆ ರೇಣುಕಾ ಸ್ವಾಮಿ ಅವ್ರ ಮೇಲೆ ಹಲ್ಲೆ ಮಾಡ್ಬೇಕು ಅಂತಾನೆ ಇರ್ಲಿಲ್ವಲ್ಲ. ಚಿತ್ರದುರ್ಗ ಪೊಲೀಸ್ ಸ್ಟೇಷನ್ಗೆ ಒಂದು ಕರೆ ಮಾಡಿ ಹಿಂಗೆ ಅಂತ ಹೇಳಿದ್ರೆ ನೀವು ಮನೆಯವರೇ ನಿಮ್ಮ ರೇಣುಕಾ ಸ್ವಾಮಿ ಅವ್ರಿಗೆ ನಿಮ್ ಮಗನಿಗೆ ಒಂದೊಳ್ಳೆ ಬುದ್ಧಿ ಹೇಳ್ತಿದ್ರಿ ಅಲ್ವಾ?
ಹೌದು,
ಈ ರೀತಿಯಾದ ಒಂದು ಕೆಲಸ ದೊಡ್ಡವರಾಗಿರುವಂತ ಅವ್ರು ಮಾಡ್ಬೇಕಿತ್ತು ಅಂತ ಅನ್ಸಲ್ವಾ?
ಅದು ಅದೇ ನನಗೂ ಇತ್ತು ಹೇಳ್ತಿರೋ, ನಾನು ಹೇಳ್ತಿರೋದು ಅದನ್ನೇ. ಅವ್ರು ಏನೇ ತಪ್ಪು ಮಾಡಿರಲಿ, ಬ್ರಹ್ಮಾಂಡ ತಪ್ಪು ಮಾಡಿರಲಿ, ಅವರು ಆದರೆ ಕೊಲೆ ಮಾಡುವಂಥದ್ದು ಅವ್ರ ಮಟ್ಟಕ್ಕೆ ಇಳಿಬಾರ್ದಾಗಿತ್ತು. ಅವರು ಪೊಲೀಸ್ ಸ್ಟೇಷನ್ಗೋ ಅಥವಾ ತಂದೆ ತಾಯಿಗಳಿಗೋ ಇಲ್ಲ ಅವರೇ ಯಜಮಾನ್ ತಿಳಿದವರು, ಬುದ್ಧಿವಂತರು, ನಾಲ್ಕು ಜನ ಬಂದು ಬು ಏನೇ ಇದ್ರು ಬುದ್ಧಿ ಹೇಳುವಾಗಿತ್ತು. ಎಲ್ಲ ನಮ್ಮಂಥ ಹಿರಿಯರನ್ನ ಯಾರು ಕುಂಡ್ರಿಸ್ಕೊಂಡು, ಮನೆ ಅಪ್ಪ ಅಮ್ಮ ಕುಂಡ್ರಿಸ್ಕೊಂಡು ಪೊಲೀಸ್ ಸ್ಟೇಷನಿಗೆ ಪೊಲೀಸ್ನಲ್ಲಿ ಹೇಳ್ಬೋದಾಗಿತ್ತು. ಆ ಥರ ಮಾಡದೆ ನಿರ್ದಾಕ್ಷಿಣ್ಯವಾಗಿ ಈ ಥರ ಕೊಲೆ ಮಾಡಿರೋದೈತಲ್ಲ, ಅವ್ರಿಗೆ ಏನಂತ ಹೇಳ್ಬೇಕು? ಅವ್ರಿಗೆ ಯಾರು ಏನು ಮನುಷ್ಯರ
ಈಗ ದುಡಿಯೋ ಕೈಗಳು ಎಷ್ಟಿದೆ ನಿಮ್ ಮನೆಯಲ್ಲಿ? ಯಾರು ದುಡಿತಾರೆ?
ಯಾರು ಇಲ್ಲ, ಮಗ ಒಬ್ಬನೇನೆ. ನಾನು ರಿಟೈರ್ಡ್ ಜೀವನ, ನಮಗೇನೋ ಜೀವನಕ್ಕೆ ಪೆನ್ಷನ್ ಬರುತ್ತೆ ಜೀವನಕ್ಕೆ, ಆದ್ರೆ ಆದರೆ ಮ ಅವರು ಮುಂದಿನ ಇದಕ್ಕೆ ನಮಗೆ ಭಾಳ ತೊಂದರೆ ಇದೆ. ಇದ್ದದಲ್ಲಿ ನಾವೇನು ಜೀವನ ಮಾಡ್ಕೊಂಡು ಹೋಗ್ತಿದ್ದೀವಿ. ಆದರೆ ಈಗ ಸ್ಪ ಸದ್ಯದ ಪರಿಸ್ಥಿತಿಯಲ್ಲಿ ಅವನು ಹೆಂಗೋ ತರ್ತಿದ್ದ, ಒಂದು ಇಪ್ಪತ್ತು ಇಪ್ಪತ್ತು ಎರಡು ಸಾವಿರ ರೂಪಾಯಿ ತರ್ತಿದ್ದ, ಮಾಡ್ತಿದ್ದ. ಅವನು ಸ ಸ ನಮಗೆ ಸಂಸಾರಕ್ಕೆ ಸಲಹೆ ಸಹಕಾರ ಇದ್ದ. ಈಗ ಅದೇ ಇಲ್ದಂಗೆ ಆಗಿದೆ. ಹಾಂ, ಈಗ ಇಲ್ಲ, ದುಡಿಯೋ ಕೈನೇ ಇಲ್ಲ.
ಈಗ ದುಡಿಯೋ ಕೈಗಳು ಇಲ್ದಂಗೆ. ಈಗ ಕೊನೆಯದಾಗಿ ನೀವು ರೇಣುಕಾ ಸ್ವಾಮಿ ಅವ್ರನ್ನ ನೋಡಿದ್ರಿ ಮೂರ್ ದಿನಗಳ ಹಿಂದೆ, ಅಪ್ಪ ಹೋಗ್ ಬರ್ತೀನಿ ಏನಾದ್ರು ಹೇಳಿದ್ರ?
ಹ್ಞೂ
ಏನ್ ಮಾತಾಡಿದ್ರು ಲಾಸ್ಟ್ ಕಡೆದಾಗಿ?
ಹೋಗಿ ಹೋಗ್ ದಿನ ಅವನು ಎಳ್ದು ಹೋಗ್ತಾ ಅವ್ರ ಅಮ್ಮ ಇದ್ದ, ನಾವು ಹೊರಗಡೆ ವಾಕಿಂಗ್ ಹೋಗ್ತಿರ್ತಿದ್ದೆ, ಅಲ್ಲಿ ಇಲ್ಲಿ ಇರ್ತಿದ್ದೆ. ದಿನ ಹೆಂಡ್ತಿಗೆ ಮನೆಯವರಿಗೆ ಹೇಳ, ಮನೆಗೆ ಅಮ್ಮಗ ಅವ್ರ ತಾಯಿ ಎಲ್ಲ ಹೇಳಿ ಹೋಗ್ತಿದ್ದಾನೆ. ಹ್ಞೂ ದಿನ ನನ್ನ ಸಂಪರ್ಕದಲ್ಲಿ ಏನು ಹೋಗೋ ಟೈಮ್ಲೇ ಇರ್ತಿರ್ಲಿಲ್ಲ. ಬಂದಾಗೆಲ್ಲ ನಾನು ಸಿ ಒಂದೆಲ್ಲ ಎರಡು ಮೂರು ದಿವ್ಸಕ್ಕೊಂದು ಸಲ ಅವರು ಫಾರ್ಮಸಿ ಬಗ್ಗೆ ಏನು ಮಾಡಿದ್ರಪ್ಪ, ಎಷ್ಟು ವ್ಯಾಪಾರ ಆಯ್ತು, ಏನು ಹೆಂಗೆ ಏನು ಎಲ್ಲ ಕೇಳ್ತಿದ್ವಿ, ಹೇಳ್ತಿದ್ದ ಅವನು, ಅಲ್ಲಿ ಏನು ನಡೀತಿದ್ದೆ ಅಂತೆಲ್ಲ ಹೇಳ್ತಿದ್ದ. ಅಷ್ಟೇ ನಮಗೆ ಗೊತ್ತಿದ್ದು.
Thank you.